ನವರಂಧ್ರಗಳು ಅಂತೀವಲ್ಲ, ಬ್ಲೀಡಿಂಗ್ ಆದರೆ ದಯವಿಟ್ಟು ಬಿ ಕೇರ್ಫುಲ್. ಅದರಲ್ಲಿ ಒಂದು ರಂಧ್ರ ಗುದದ್ವಾರದಲ್ಲಿ ರಕ್ತಸ್ರಾವ ಆದಾಗ ತುಂಬ ಜನಕ್ಕೆ ನಿಮಗೆ ಎಕ್ಸೆಸ್ ಆಫ್ ಹೀಟ್ ಆಗಿದೆ ಅನ್ಕೋತೀರಿ. ದಯವಿಟ್ಟು ನಿಮಗೆ ಮೋಷನಲ್ಲಿ ಬ್ಲಡ್ ಬಂದಾಗೆ ಯಾವುದೇ ವಯಸ್ಸಿನವರಾಗಲಿ, ಯಾವುದೇ ಸೆಕ್ಸ್ ಆಗಲಿ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ, ದಯವಿಟ್ಟು ಒಬ್ಬ ಜನರಲ್ ಸರ್ಜನ್ ಹತ್ರ ಯಾಕೆ ಪರೀಕ್ಷೆ ಮಾಡಿಸ್ಕೋಬೇಕು ಅಂದರೆ ಬಹಳ ಈಸಿಯಾಗಿ ನಿಮಗೆ ಯಾಕೆ ರಕ್ತ ಬರುತ್ತೆ ಅಂತ ನಾವು ಕಂಡುಹಿಡಿತೀವಿ. ಇದರಲ್ಲಿ ಭಾಳ ಮುಖ್ಯವಾಗಿ ಮೂರು ಕಾರಣಗಳು: ಮೂಲವ್ಯಾಧಿ, ಫಿಶರ್ ಅಂದರೆ ಸೀಳುಣ್ಣು, ಅದು ಬಿಟ್ಟರೆ ಫಿಸ್ಚುಲಾ, ಅದು ಬಿಟ್ಟರೆ ಕ್ಯಾನ್ಸರ್ ಆಫ್ the rectum. ಅದನ್ನು ನನ್ನ ಒಂದು ಗ್ಲೌಸ್ ಹಾಕಿರುವಂಥ ಫಿಂಗರು, ನಂಗೊಂದು ಎಮ್ ಆರ್ ಐ ಬೇಕಿಲ್ಲ, ಸಿ ಟಿ ಬೇಕಿಲ್ಲ, ಅಲ್ಟ್ರಾಸೌಂಡ್ ಬೇಕಿಲ್ಲ, ನಿಮ್ಮ ಗುದದ್ವಾರದಲ್ಲಿ ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್ ಅಂತೀವಿ ನಾವು, ಅಥವಾ ಪರ್ ರೆಕ್ಟಲ್ ಎಕ್ಸಾಮಿನೇಷನ್. ಇದು ಮಾಡೋದ್ರಿಂದ ನಿಮ್ಮ ಮೋಷನ್ನಲ್ಲಿ ಯಾಕೆ ಬ್ಲಡ್ ಬರುತ್ತೆ ಅಂತ ನನಗೆ ಈಸಿಲಿ ಗೊತ್ತಾಗುತ್ತೆ. ಅದರೊಳಗೆ ಒಂದು ಕಂಡೀಷನ್ ಬಗ್ಗೆ ಇವತ್ತು ನಿಮಗೆ ವಿವರವಾಗಿ ಹೇಳ್ತೀನಿ. ಈ ಮಳೆ ಕಾಯಿಲೆ, ಮೂಲವ್ಯಾಧಿ, ಪೈಲ್ಸ್ ಅಂದರೆ ಏನು, ಯಾಕೆ ಬರುತ್ತೆ? ಇದು thirty percent of human population, ಅಂದರೆ ಮೂವತ್ತು ಪರ್ಸೆಂಟ್. ಅದರೊಳಗೆ ಯಂಗ್ಸ್ಟರ್ಸ್ಗೆ ಮೋಸ್ಟ್ ಆಫ್ the time ಮಳೆ ಕಾಯಿಲೆ ಇರುತ್ತೆ, ಅಂದರೆ ಪೈಲ್ಸ್ ಇರುತ್ತೆ. ಇದನ್ನು ನಾನು ಭಾಳ ಸರಿ ಹೇಳ್ತೀನಿ, ಮನುಷ್ಯ ಒಬ್ಬನೇ ಎರಡು ಕಾಲು ನಡೆಯುವಂಥ ಪ್ರಾಣಿ. ಸೊ ನೀವು ಎರಡು ಕಾಲಿನಲ್ಲಿ ನಡೆಯೋದ್ರಿಂದ ಅನೇಕ ಅನುಕೂಲಗಳಿದ್ದಾವೆ. ಅದಕ್ಕೆ ನೀನು ಟ್ಯಾಕ್ಸ್ ಕಟ್ಟಬೇಕು ದೇವರಿಗೆ, ಆ ಟ್ಯಾಕ್ಸೇ ಮನುಷ್ಯನಿಗೆ ಪೈಲ್ಸ್ ಆಗುವಂಥದ್ದು. ಬೇರೆ ಯಾವ ಪ್ರಾಣಿಗಳಲ್ಲೂ ಮೂಲವ್ಯಾಧಿ ಅಥವಾ ಪೈಲ್ಸ್ ಆಗೋದಿಲ್ಲ, ಮನುಷ್ಯನಿಗೆ ಮಾತ್ರ. ಹಂಗಂದರೆ ಏನು ರೀ ಡಾಕ್ಟ್ರೇ ಅಂದರೆ, ವೆರಿ ಸಿಂಪಲ್. ನೀವು ಆರಾಮಾಗಿ ಇರ್ತೀರಿ, ಧರ್ಮಸ್ಥಳಕ್ಕೆ ಟ್ರಾವೆಲ್ ಮಾಡ್ತೀರಿ, ದೇವ್ರಿಗೆ ಕೈ ಮುಗಿದು ಬರೋಣ ಅಂತ. ಫಸ್ಟ್ ಟೈಮ್ ನೀವು ರಾತ್ರಿ ಬಸ್ನಲ್ಲಿ ಕೂತ್ಕೊಂಡು ಬರ್ತೀರಿ, eight to ten hours. Next day ನೀವು ಮೋಷನಿಗೆ ಕೂತಾಗೆ ಛಲ್ ಅಂತ ರಕ್ತ ಬರುತ್ತೆ, ನಿಮಗೆ ಗಾಬರಿ ಆಗುತ್ತೆ. ನೀವು ಅಂದ್ಕೊಳ್ಳೋದು ಅವಾಗೆ ಎಕ್ಸಸ್ ಆಫ್ ಹೀಟ್ ಆಗಿರಬೇಕು, ಟ್ರಾವೆಲ್ ಮಾಡಿ ಬಂದಿದ್ದೀನಿ, ಕೂತು ಬಂದಿದ್ದೀನಿ ಸೀಟ್ ಮೇಲೆ, ಅದರೊಳಗಾಗಿ ಈ ರೆಗ್ಸಿನ್ ಸೀಟ್ ಮೇಲೆ ಕೂತ್ಕೊಂಡ್ಬಂದರೆ ಹೀಟ್ ಆಗಿರಬೇಕು ಅಂತ ನೀವು ಡಾಕ್ಟ್ರ್ ಹತ್ರ ಹೋಗಲ್ಲ, ತಂಪು ಮಾಡ್ಕೊಳಕ್ಕೆ ನೋಡ್ತೀರಿ, ಮಜ್ಜಿಗೆ ಕುಡಿತೀರಿ, ಪಾನಕ ಕುಡಿತೀರಿ, ನೀರು ಜಾಸ್ತಿ ಕುಡಿತೀರಿ, ಮುದ್ದೆ ತಿನ್ನೋದನ್ನು ಎರಡು ದಿನ ಬಿಡ್ತೀರಿ, ಆಟೋಮ್ಯಾಟಿಕಲಿ ಬ್ಲಡ್ ನಿಂತು ಹೋಗುತ್ತೆ. ಇದು ನೀವು ಅಂದ್ಕೊಂಡಂಗೆ ಹೀಟ್ನಿಂದ ಆಯಿತಾ? ನಾನು ಕ್ವಾಲಿಫೈಡ್ ಡಾಕ್ಟರ್ ಇದ್ದೀನಿ, ಸರ್ಜನ್ ಇದ್ದೀನಿ, ಸ್ಪೆಷಲಿಸ್ಟ್ ಇದ್ದೀನಿ, ನಿಮ್ಗೆ ಹೇಳ್ತೀನಿ. ಇದಕ್ಕೆ ಕಾರಣ ನಿಮ್ಮ ಹೀಟ್ ಅಲ್ಲ, ಮೂಲವ್ಯಾಧಿ ಇತ್ತು, ಮಳೆ ಕಾಯಿಲೆ. ಹಂಗಂದ್ರೆ ಏನು ಡಾಕ್ಟ್ರೆ ಅಂದರೆ, ನೀವು ಮೋಷನ್ ಮಾಡುವ ಜಾಗದಲ್ಲಿ ಮೂರು ಜಾಗದಲ್ಲಿ three o'clock, eleven o'clock, seven o'clock ಇಷ್ಟು ದಪ್ಪ ದ್ರಾಕ್ಷಿ ಥರ ಊದ್ಕೊಂಡಿರುತ್ತೆ. ಇದನ್ನು ನಾವು ಮಳೆ ಕಾಯಿಲೆ ಅಂತೀವಿ, ನಿಮ್ಮ ಭಾಷೆಯಲ್ಲಿ ಮೂಲವ್ಯಾಧಿ ಪೈಲ್ಸ್ ಅಂತೀವಿ. ಇದು ಏನು ಡಾಕ್ಟ್ರೆ ಅಂದರೆ, ಭಾಳ ಸಾರಿ ನೀವು ನಾಟಿಯವರು ಗರಿಕೆ ಹುಲ್ ಕಿತ್ತಂಗೆ ಕಿತ್ಬಿಟ್ರು ಅಂತಾರೆ. ಇಲ್ಲ, ನೀವು ತಿಳ್ಕೊಂಬಿಡಿ, ನಿಮ್ಮ ಕೈ ಮೇಲೆ ವೆಯಿನ್ಸ್ ಇದ್ದಾವೆ, ಅದನ್ನು ನೀವು ನರಗಳು ಅನ್ಕೋತೀರಿ, ನಾವು ವೆಯಿನ್ಸ್. ನಿಮ್ಮ ರಕ್ತ ಬರುತ್ತಲ್ಲ ಹಾರ್ಟ್ನಿಂದ ಎಲ್ಲ ಸಪ್ಲೈ ಮಾಡಿದ ಮೇಲೆ ಡಿಆಕ್ಸಿಜನೇಟೆಡ್ ಬ್ಲಡ್ ವಾಪಸ್ ಹೋಗ್ಬೇಕಲ್ಲ, ಅದನ್ನು ವೆಯಿನ್ಸ್ ಅಂತೀವಿ ನಾವು, ಧಮನಿಗಳು. ನಿಮ್ಮ ಕೈ ಮೇಲೆ ನಾವು ಡ್ರಿಪ್ ಹಾಕ್ತೀವಲ್ಲ, ಅವೇ ವೆಯಿನ್ಸು. ಕಾಲ್ನಲ್ಲಿ ವ್ಯಾರಿಕೋಸ್ ವೆಯಿನ್ಸ್ ಅಂತ ಆಗುತ್ತೆ. ಅದೇ ರೀತಿ ನಿಮ್ಮ ಗುದದ್ವಾರದಲ್ಲಿ ವ್ಯಾರಿಕಾಸಿಟಿ ಆಫ್ ರೆಕ್ಟಲ್ ವೆಯಿನ್ಸ್ನ ನಾವು ಪೈಲ್ಸ್ ಅಂತೀವಿ ನಾವು. ಇದು ಯಾಕೆ ಬಂತು ಅಂದರೆ, ಒಂದು ಟ್ರಾವೆಲಿಂಗ್ ಅಂದರೆ sitting for a long time. ಅದಕ್ಕೆ ಡ್ರೈವರ್ಸು, ಟೈಲರ್ಸು, ಕ್ಲರ್ಕ್ಸು, ಎಕ್ಸಿಕ್ಯೂಟಿವ್ಸ್ ಇವರಲ್ಲಿ ಪೈಲ್ಸ್ ಕಾಮನ್, ಯಾಕಂದರೆ ಯಾವಾಗಲೂ ಕೂತೇ ಇರ್ತಾರೆ. ಎರಡನೇ ಕಾರಣ, ಕೆಲವು ಫ್ಯಾಮಿಲಿ ಒಳಗೆ ಇದು ರನ್ ಆಗ್ತಾ ಇರುತ್ತೆ ಈ ಕಂಡೀಷನ್ನು. ಮೂರನೇದು ಭಾಳ ಸಿಂಪಲ್ಲು, ಮಲಬದ್ಧತೆ. ಯಾರು ಮೋಷನ್ನ ಸಲೀಸಾಗಲ್ಲ, ಸುಮ್ಮನೆ ಕೂತ್ಕೊಂಡು ತಿಣುಕ್ತಾರಲ್ಲ, ಸ್ಟ್ರೈನಿಂಗ್ ಆನ್ ಸ್ಟೂಲ್, ಅವ್ರಿಗೆ ಪೈಲ್ಸ್ ಬರುತ್ತೆ. ಆ ಗುದದ್ವಾರದಲ್ಲಿ ವೇನ್ಸ್ ಇರ್ತಾವಲ್ಲ, ಊದ್ಕೊಳ್ತವೆ, ಅದ್ರ ಮೇಲೆ ಒಂದು ಮ್ಯೂಕಸ್ ಲೇಯರ್ ಇರುತ್ತೆ, ಅದಕ್ಕೆ ಕೆಂಪು ಕಾಣ್ತವೆ. ಸೊ ಅದರಲ್ಲಿ ಮೂರು ಡಿಗ್ರಿ. ಫಸ್ಟ್ ಟೈಮು ನಿಮಗೆ ಬರೀ ಬ್ಲಡ್ ಬರುತ್ತೆ, ಏನು ನಿಮಗೆ ಕೈ ಸಿಗಲ್ಲ, ತೊಳ್ಕೊಳ್ಳೋವಾಗೂ ಗೊತ್ತಾಗಲ್ಲ. ಇದಾದಮೇಲೆ ಹೆಂಗೋ ನಿಂತೋಗ್ಬಿಡುತ್ತೆ. ನೀವು ಡಾಕ್ಟ್ರ್ ಹತ್ರ ಹೋದರೂ ನಾವು ಕೂಡ ನಿಮಗೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಕೊಡ್ತೀವಿ, ಅಥವಾ ನೀವೇ ಮನೆಯಲ್ಲಿ ಮೆಡಿಕೇಷನ್ ಮಾಡ್ಕೊಂಡು ನಿಂತೋಗುತ್ತೆ, ಆರಾಮಾಗಿರ್ತೀರಿ. ಹತ್ತು ಆರು ತಿಂಗಳಿಗೆ ಮತ್ತೊಂದು ಸಾರಿ ನೀವು ಧರ್ಮಸ್ಥಳಕ್ಕೋ ತಿರುಪತಿಗೋ ಹೋಗ್ತೀರಿ. ಈ ಸಾರಿ ಹೋಗಿ ಬಂದಾಗೆ ಸೇಮ್ ಎಕ್ಸ್ಪೀರಿಯನ್ಸ್ ನಿಮಗೆ, ಕೂತ್ಕೊಂಡು ಮೋಷನ್ ಮಾಡೋವಾಗ ಚಲ್ ಅಂತ ಬ್ಲಡ್ ಬರುತ್ತೆ, ಆದರೆ ಏನೋ ಗುದದ್ವಾರದಿಂದ ಈಚೆಗೆ ಬರುತ್ತೆ, ಆಮೇಲೆ ಒಳಗೆ ಕೊಳ್ಟೋಗುತ್ತೆ. ಇದನ್ನು ನಾವು ಸೆಕೆಂಡ್ ಡಿಗ್ರಿ ಪೈಲ್ಸ್ ಅಂತೀವಿ. ಈಗಲೂ ಕೂಡ ನೀವು ಡಾಕ್ಟ್ರ್ ಹತ್ರ ಬರಲ್ಲ, ಅಥವಾ ಬಂದರೂ ಕೂಡ ನಾವು ನಿಮಗೆ ಆಪ್ರೇಷನ್ ಏನು ಸಜೆಸ್ಟ್ ಮಾಡಲ್ಲ, ಟ್ರೀಟ್ಮೆಂಟ್ ಕೊಡ್ತೀವಿ. ಏನು ಕೊಡ್ತೀವಿ ಅಂದರೆ, ರಕ್ತ ನಿಲ್ಲಲಿಕ್ಕೆ ನಮ್ಮಲ್ಲಿ ಮಾತ್ರೆಗಳಿದ್ದಾವೆ, ಮೋಷನ್ ಗಟ್ಟಿ ಆಗ್ದಂಗೆ ಇರಲಿಕ್ಕೆ ಲ್ಯಾಕ್ಸಟಿವ್ಸ್ ಅಂತೀವಿ ನಾವು, ಕ್ರೆಮಾಫಿನ್ ಸಿರಪ್ಪು ಇವು ಕೊಡ್ತೀವಿ. ಆದಷ್ಟು ಸೊಪ್ಪು ತರಕಾರಿಗಳು ಜಾಸ್ತಿ ತಿನ್ನಿ, ಮುದ್ದೆ ಗಟ್ಟಿ ಅಲ್ಲ, ಮುದ್ದೆ ಜೊತೆಗೆ ಸೊಪ್ಪು ತರಕಾರಿ ತಿನ್ನಿ. ನಾನ್ ವೆಜಿಟೇರಿಯನ್ ಕೋಳಿ ಹೀಟಲ್ಲ ನೀವು ಅನ್ಕೋತೀರಿ, ಹಂದಿ ತಂಪು ಅನ್ಕೋತೀರಿ. ಹಂದಿ ಮಾಂಸದಲ್ಲಿ ಫೈಬರ್ ಇರುತ್ತೆ, ಮಲಬದ್ಧತೆ ಆಗಲ್ಲ. ಕೋಳಿ ಮಾಂಸದಲ್ಲಿ ಅದು ಫೈಬರ್ ಕಡಿಮೆ ಇರುತ್ತೆ. ಅದಕ್ಕೆ ನೀವು ಕೋಳಿ ಬೇಕಾದ್ರೆ ತಿನ್ನಿ, ಅದ್ರ ಜೊತೆಗೆ ಸಲಾಡ್ಸ್ ತಿನ್ನಿ, ಸೌತೆಕಾಯಿ, ಮೂಲಂಗಿ, ಟೊಮೊಟೊ ಅಂತ ನಿಮ್ಗೆ ಹೇಳಿ ಕಳಿಸ್ತೀವಿ, ಹೆಂಗೋ ಆರಾಮಾಗುತ್ತೆ. ಹತ್ತೊಂದು ಆರು ತಿಂಗಳಿಗೆ ಮತ್ತೆ ನೀವು ನನ್ನ ಹತ್ರ ಬರ್ತೀರಿ, ಇಲ್ಲ ಡಾಕ್ಟ್ರೇ ಯಾಕೋ ಕೂತ್ಕೊಳ್ಳೋಕ್ಕೆ ಆಗ್ತಿಲ್ಲ, ಏನೋ ಈಚೆಗೆ ಬಂದ್ಬಿಟ್ಟದೆ ಅಂತೀರಿ. ಅವಾಗ ನಾನು ನಿಮ್ಮ ಪರೀಕ್ಷೆ ಮಾಡಿದಾಗೆ ಮೂರು ಕಡೆ ತ್ರೀ ಲೆವೆನ್ ಸೆವೆನ್ ಇಷ್ಟಿಷ್ಟು ದಪ್ಪ ಈಚೆ ಬಂದು ಕೂತಿರ್ತವೆ, ಒಳಕ್ಕೆ ಹೋಗಲ್ಲ. ಇದು ಥರ್ಡ್ ಡಿಗ್ರಿ ಪೈಲ್ಸ್ ಅಂತೀವಿ ನಾವು. ಈಗ ಏನು ಮಾಡಬೇಕು ಡಾಕ್ಟ್ರೇ? ಇಂಥವನ್ನ ನೀವು ನಮ್ಮ ದೇಶದಲ್ಲಿ ನೀವು ಸಾಕಷ್ಟು ಬೋರ್ಡ್ಗಳು ನೋಡಿರ್ತೀವಿ, ಪೈಲ್ಸ್ ಆ್ಯಂಡ್ ಪಿಸ್ತುಲಾ ಕ್ಲಿನಿಕ್ ಅಂತ ಹಾಕ್ಕೊಂಡಿರ್ತಾರೆ.
ದಯವಿಟ್ಟು ತಿಳ್ಕೊಳ್ಳಿ, ಅವ್ರನ್ನೆಲ್ಲ ನಾವು ಕ್ವ್ಯಾಕ್ಸ್ ಅಂತೀವಿ. ಅಂದರೆ ಅವಿದ್ಯ ಅವಿದ್ಯಾವಂತ ಡಾಕ್ಟ್ರುಗಳು, ಅವ್ರು ಯಾವ ಮೆಡಿಕಲ್ ಕಾಲೇಜಿಗೆ ಹೋಗಿರಲ್ಲ, ಏನೋ ಒಂದು ಅನುಭವದ ಮೇಲೆ ಅದನ್ನು ಮಳೆ ಕಿತ್ತಂಗೆ ಕೀಳ್ತೀನಿ ಅಂತಾರೆ. ದಯವಿಟ್ಟು ನಿಮಗೆ ಗಮನ ಇರಲಿ, ವಿಜ್ಞಾನ ಭಾಳ ಸರಳ. ನೀವು ಒಬ್ಬ ವೈದ್ಯನ ಹತ್ರ ಹೋದರೆ ಅದು ಸರ್ಜನ್ ಹತ್ರ, ಬೇರೆ ಯಾರ ಹತ್ರನೆಲ್ಲ ಹೋದರೆ ನಿಮಗೆ ಡಯಾಗ್ನೋಸ್ ಮಾಡಿ ಅದನ್ನು ಹೆಮರಾಯ್ಡೆಕ್ಟಮಿ ಅಂತ ಮಾಡ್ತೀವಿ. ನಾವು ತೆಗಿತೀವಿ, ಬಟ್ ಅವ್ರು ತೆಗೆಯೋದು ಬೇರೆ, ನಾವು ತೆಗೆಯೋದು ಬೇರೆ. ಅನಸ್ಥೀಷ್ಯ ಕೊಟ್ಟು ಭಾಳ ನಾಜೂಕಾಗಿ ಇವತ್ತು ಲೇಸರ್ಸ್ ಎಲ್ಲ ಯೂಸ್ ಮಾಡ್ತೀವಿ. ಯಾಕಂದರೆ ನೀವು ಭಾಳ ಜನ ನೀವೇ ಎಲ್ಲೋ ಕೇಳಿರ್ತೀರಿ, ಲೇಸರ್ ಮಾಡಿ ಡಾಕ್ಟ್ರೇ, ಲೇಸರ್ ಟ್ರೀಟ್ಮೆಂಟ್ ಕೊಡಿ ಅಂತ. ನಮಗೆಲ್ಲ ಗೊತ್ತಿರುತ್ತೆ. ನೀವು ದಯವಿಟ್ಟು ಒಬ್ಬ ಕ್ವಾಲಿಫೈಡ್ ಡಾಕ್ಟ್ರ್ ಹತ್ರ ಬಂದರೆ ಅದನ್ನು ತೆಗೆಯುವಾಗ ಯೂಸ್ ಮಾಡೋ ಅಂಥ source of energy laser plus diathermy cautery ಅಂತೀವಿ ನಾವು. ಸೊ ಆಪ್ರೇಷನ್ ಮಾಡಿ ತೆಗಿತೀವಿ. ಸೊ ನಿಮಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಫಸ್ಟ್ ಡಿಗ್ರಿ ಸೆಕೆಂಡ್ ಡಿಗ್ರಿ ಒಳಗೆ ಆಪ್ರೇಷನ್ ಬೇಕಿಲ್ಲ. ನಿಮಗೆ ಅಡ್ವೈಸ್ ಮಾಡ್ತೀವಿ, ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ, ಆದಷ್ಟು ಸೊಪ್ಪು ತರಕಾರಿಗಳನ್ನ ತಿನ್ನಿ, ನೀರು ಜಾಸ್ತಿ ಕುಡೀರಿ, ಕೂತ್ ಕಡೆನೇ ಗಂಟೆಗಳುಗಟ್ಟಲೆ ಕೂಡಿ ಪ ಕೂತ್ಕೋಬೇಡಿ ಅಂತೀವಿ. ಥರ್ಡ್ ಡಿಗ್ರಿ ಒಳಗೆ ಬಂದರೆ ನಿಮ್ಗೆ ಆಪ್ರೇಷನ್ ಮಾಡಿ, ಒಂದು ಸಾರಿ ಆಪ್ರೇಷನ್ ಮಾಡಿದರೆ ಮತ್ತೆ ಬರಲ್ಲ. ಇದನ್ನು ಭಾಳ ಜನ ಕೇಳ್ತಾರೆ, ಆಪ್ರೇಷನ್ ಮಾಡಿದರೆ ಮತ್ತೆ ಬಂದ್ಬಿಡುತ್ತಂತ, ಹೌದಾ ಡಾಕ್ಟ್ರೇ? ಇಲ್ಲ, ಒಂದು ಸಾರಿ ಆಪ್ರೇಷನ್ ಮಾಡಿದರೆ ನೈಂಟಿ ಏಯ್ಟ್ ಪರ್ಸೆಂಟ್ ವಾಪಸ್ ಬರಲ್ಲ, ಒಂದು ಎರಡು ಪರ್ಸೆಂಟ್ನಾಗ ವಾಪಸ್ ಬರ್ಬೋದು. ಅವೆಲ್ಲ ನಿಮಗೆ ಅಡ್ವೈಸೇ ಮಾಡಿರ್ತೀವಿ. ಅದರಿಂದ ಮೂಲವ್ಯಾಧಿ ಅಂದರೆ ಮಳೆ ಕಾಯಿಲೆ ಅಂದರೆ ಪೈಲ್ಸ್ ಅಂತ. ಸೊ ಅದಕ್ಕೆ ಅನೇಕ ಟ್ರೀಟ್ಮೆಂಟ್ಗಳಿದ್ದಾವೆ, ಇನಿಷಿಯಲಿ ಮೆಡಿಕಲ್, ಆಮೇಲೆ ಸರ್ಜಿಕಲ್ಲು. ಬಟ್ ಅದಕ್ಕಿಂತ ಭಾಳ ಇಂಪಾರ್ಟೆಂಟ್ ಯಾಕೆ ನೀವು ನಮ್ಮ ಹತ್ರ ಬರಬೇಕು ಅಂದರೆ, ನೋಡಿ, ಪೈಲ್ಸ್ನಲ್ಲಿ ಎರಡು ವೆರೈಟಿ. ನಿಮಗೆ ಡಿಗ್ರಿ ಹೇಳಿದೆ, ಈಗ ವೆರೈಟಿ ಹೇಳ್ತೀನಿ. ಪ್ರೈಮರಿ ಪೈಲ್ಸ್ ಅಂದರೆ ಪೈಲ್ಸ್ ಅಷ್ಟೇ. ಸೆಕೆಂಡ್ರಿ ಪೈಲ್ಸ್ ಅಂದರೆ ಒಳಗಡೆ ಬೇರೆ ಏನೋ ಕಾಯಿಲೆ ಇರುತ್ತೆ, ಇದು ಅದರ ಇದು ನೆಪ ಮಾತ್ರ, ಒಳಗಡೆ ಬೇರೆ ಇರುತ್ತೆ, ಅದು ಕ್ಯಾನ್ಸರು. ನಾನು ಗ್ಲೌಸ್ ಹಾಕ್ಕೊಂಡು ಒಂದು ಸಾರಿ ಪಿ ಆರ್ ಮಾಡಿದರೆ ಒಳಗಡೆ ಕ್ಯಾನ್ಸರ್ ಇರೋದು ನನಗೆ ಗೊತ್ತಾಗತ್ತೆ. ಈಗ ಇದನ್ನು ಸೆಕೆಂಡ್ರಿ ಪೈಲ್ಸ್ ಅಂತೀವಿ. ಈಗ ನನಗೆ ಒಬ್ಬ ಸರ್ಜನ್ಗೆ ಇವು ಇಂಪಾರ್ಟೆಂಟ್ ಅಲ್ಲ, ಇದು ಇಂಪಾರ್ಟೆಂಟ್. ಕ್ಯಾನ್ಸರ್ನಿಂದ ಇವು ಬಂದಿದೆ. ಸೊ ನನ್ನ ಗಮನ ಎಲ್ಲ ಕ್ಯಾನ್ಸರ್ ಮೇಲಿರುತ್ತೆ, ಅದಕ್ಕೂ ಕೂಡ ಟ್ರೀಟ್ಮೆಂಟ್ ಇದೆ. ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ ನಾನು ನಿಮ್ಗೆ ಇನ್ನೊಂದು ಮಾತು ಹೇಳ್ತೀನಿ, ದಯವಿಟ್ಟು ಕ್ಯಾನ್ಸರ್ ಅಂದ ತಕ್ಷಣವೇ ಭೂಮಿಗೆ ಇಳಿದು ಹೋಗಬೇಡಿ, ಅಷ್ಟೇ ನಮ್ಮ ಕತೆ ಅನ್ಕೋಬೇಡಿ. Cancer is curable provided it is detected early ಅಂತೀವಿ. ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. ನೀವು ಎಷ್ಟು ಬೇಗ ನಮ್ಮ ಹತ್ರ ನಾವು ಕಂಡುಹಿಡಿತೀವಲ್ಲ, ನೀವೇ ಏನೋ ಹೀಟ್ಗಾಗಿದೆ ಅಂದ್ಕೊಂಡು ಸಮಯ ಹಾಳು ಮಾಡಿಕೊಂಡು ಈ ಕ್ಯಾನ್ಸರು ಬೇರೆ ಕಡೆ ಎಲ್ಲ ಹರಡಂಗೆ ಮಾಡ್ಕೋಬೇಡಿ. ದಯವಿಟ್ಟು ನಮ್ಮ ಹತ್ರ ಬಂದಾಗ ನಾವು ಕಂಡುಹಿಡಿದ್ರೆ ಕ್ಯಾನ್ಸರಿಗೆ ಟ್ರೀಟ್ಮೆಂಟ್ ಇದೆ, ಅದಕ್ಕೆ ಸರ್ಜರಿ ಇದೆ, ಕೀಮೊಥೆರಪಿ ಇದೆ, ರೇಡಿಯೋಥೆರಪಿ ಇದೆ. ಇವೆಲ್ಲ ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಇದ್ದೀವಿ. ಒಂದೊಂದಕ್ಕೂ ನಿಮ್ಗೆ ಒಂದು ಸಾರಿ ಕ್ಯಾನ್ಸರ್ ಅಂತ ಗೊತ್ತಾದರೆ ಅಥವಾ ನಾವು ಕಂಡುಹಿಡಿದ್ರೆ ನಿಮಗೆ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ ಇದೆ. ದಯವಿಟ್ಟು ನೀವು ಒಬ್ಬ ವೈದ್ಯನ ಹತ್ರ ಬರಬೇಕು ಅನ್ನೋದನ್ನು ಎಚ್ಚರಿಸ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಿಗೆ ಯಾವುದೇ ಭಾಗದಿಂದ ರಕ್ತ ಬಂದರೆ, ಯಾಕಂದ್ರೆ ನಮ್ಮ ಭಾಳ ಜನ ಕೇಳ್ತಾರೆ ಕ್ಯಾನ್ಸರ್ ಲಕ್ಷಣಗಳು ಏನು ಡಾಕ್ಟ್ರೆ ಅಂತ.
ಗುದದ್ವಾರದಲ್ಲಿ ಪದೇ ಪದೇ ರಕ್ತ ಬಂದರೆ ಅದನ್ನು ನಾವು ಕ್ಯಾನ್ಸರ್ ಇರ್ಬೋದಾ ಅಂತ ನೋಡ್ತೀವಿ, ಬರೀ ಪೈಲ್ಸ್ ಅಲ್ಲ. ನಿಮ್ಮ ಮೂಗಿನಿಂದ ಪದೇ ಪದೇ ರಕ್ತ ಬಂದರೆ ಅಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ನೋಡ್ತೀವಿ. ಕೆಮ್ಮಿನಲ್ಲಿ ರಕ್ತ ಬಂದರೆ ಲಂಗ್ ಕ್ಯಾನ್ಸರ್ ಇದೆಯಾ ಅಂತ ನೋಡ್ತೀವಿ. ವಾಂತಿಯಲ್ಲಿ ರಕ್ತ ಬಂದರೆ ಸ್ಟಮಕ್ ಕ್ಯಾನ್ಸರ್ ಇದೆಯಾ ಅನ್ನೋ ಇವು ವಾರ್ನಿಂಗ್ ಸೈನ್ ಅಂತೀವಿ ನಾವು. ಆದ್ದರಿಂದ ಇವತ್ತು ನಾನು ಬರೀ ಪೈಲ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಮೋಷನಲ್ಲಿ ರಕ್ತ ಬಂದಾಗ ಬರೀ ಪೈಲ್ಸು ಅಥವಾ ಫಿಶರ್ ಅಂತ ನೀವೇ ಅಂದ್ಕೊಂಡು ಟ್ರೀಟ್ಮೆಂಟ್ ತೊಗೊಳಕ್ಕೆ ಹೋಗ್ಬೇಡಿ. ಒಬ್ಬ ಸರ್ಜನ್ ಹತ್ರ ಬಂದರೆ ನಾವು ಕಂಡುಹಿಡಿತೀವಿ. ಸೊ ಕ್ಯಾನ್ಸರ್ ಇಲ್ಲ ಅಂದರೆ ಟ್ರೀಟ್ಮೆಂಟ್ is simple. Cancer ಇದ್ದರೂ ಕೂಡ ಟ್ರೀಟ್ಮೆಂಟ್ ಇದೆ, ಅದಕ್ಕೆ ಸರ್ಜರಿ, ರೇಡಿಯೋಥೆರಪಿ, ಕೀಮೊಥೆರಪಿ ಇದೆ. ಆದ್ದರಿಂದ ದಯವಿಟ್ಟು ಇನ್ಮೇಲೆ ಅದು ಯೂಶಲಿ ಕ್ಯಾನ್ಸರ್ಗಳೆಲ್ಲ ನಲವತ್ತೈದು ಐವತ್ತು ವರ್ಷ ಆದಮೇಲೆ ಐದನೇ ಡಿಕೇಡ್ ಅಂತೀವಿ ನಾವು. ಬಟ್ ಯಾರಿಗೂ ಕೂಡ ಇಪ್ಪತ್ತೈದು ವರ್ಷದವರೆಗೆ ಕ್ಯಾನ್ಸರ್ ಇರಲ್ಲ, ಅಪರೂಪಕ್ಕಿರುತ್ತೆ. ಅದು ನೀವು ಬ ವರಿ ಮಾಡ್ಕೋಬೇಡಿ, ನಮ್ಮ ಹತ್ರ ಬಂದರೆ ಗೊತ್ತಾಗುತ್ತೆ. So all young peoples, ladies or gentleman, ಲೇಡೀಸ್ನಲ್ಲಿ ದಯವಿಟ್ಟು ಒಂದು ತಿಳ್ಕೊಳ್ಳಿ, ಪೈಲ್ಸ್ಗಿಂತಲೂ ಫಿಶರ್ ಜಾಸ್ತಿ. ಫಿಶರ್ನಲ್ಲೂ ರಕ್ತ ಬರುತ್ತೆ ನೋಡಿ. ರಕ್ತದಲ್ಲೇ ಎಷ್ಟು ವೆರೈಟಿ ಅಂದರೆ ನಿಮ್ಗೆ ಹೇಳ್ತೀನಿ. ಮೋಷನ್ ಹೋಗೋವಾಗ ತರ್ಚ್ಕೊಂಡು ಬಂದು ಮೋಷನ್ಗೆ ಅಂಟ್ಕೊಂಡಿರೋ ರಕ್ತ ಫಿಶರ್ ಕಾಯಿಲೆ. ಮೋಷನಿಗೆ ಮೊದಲು ಅಥವಾ ಮೋಷನ್ ಆದಮೇಲೆ ಚಲ್ ಅಂತ ನಿಮ್ಮ ಬೆಡ್ ಪ್ಯಾನ್ ಎಲ್ಲ ಬ್ಲಡ್ ಆದರೆ ಇದು ಪೈಲ್ಸು. ಇಷ್ಟು ಸರಳವಾಗಿರುತ್ತೆ ವಿಜ್ಞಾನ. ದಯವಿಟ್ಟು ಯಾವುದೇ ಬ್ಲೀಡಿಂಗ್ ಬಂದಾಗ ನಮ್ಮ ಹತ್ರ ಬನ್ನಿ, ಅದು ಪೈಲ್ಸು ಫಿಶರು ಫಿಸ್ಚುಲಾ ಅಂತ ಕಂಡುಹಿಡಿದು ನಿಮಗೆ ಟ್ರೀಟ್ಮೆಂಟ್ ಕೊಡ್ತೀನಿ. ನಿಮಗೆ ಆಲ್ಟರ್ನೇಟ್ ಸಿಸ್ಟಮ್ ಆಯುರ್ವೇದ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ನ್ಯಾಚುರೋಪತಿ ಇರ್ಬೋದು, ಅದು ನಿಮ್ಮ ನಿಮಗೆ ಬಿಟ್ಟಂಥದ್ದು. ಬಟ್ ನಾನೊಬ್ಬ ಅಲೋಪತ್ತಾಗಿ ನಿಮಗೆ ಡೆಫಿನೆಟ್ಲಿ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ ಅಂತ ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ನಮಸ್ಕಾರ.